ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ಶಾಸ್ತ್ರರಂಗದ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN Noopura ಭ್ರಮರಿಯಿಂದ. ಈ ಸಂಚಿಕೆಯಲ್ಲಿ ನಾವು ಒಂದಷ್ಟು ಸಂಗ್ರಹ ಅಥವಾ ಸಂಕಲಿತವೆನ್ನಿಸುವ ಗ್ರಂಥಗಳನ್ನು ಅವಲೋಕಿಸೋಣ. ಆ ಪೈಕಿ ಒಂದಷ್ಟು ಗ್ರಂಥಗಳಿಗೆ ರಚನಾಕಾರರು ಯಾರೆಂಬುದು ತಿಳಿದು ಬರುತ್ತದೆ, ಮತ್ತೊಂದಷ್ಟು ಗ್ರಂಥಗಳಿಗೆ ಇಲ್ಲ. ಇದಕ್ಕೆ ಕಾರಣಗಳೂ ಇಲ್ಲದಿಲ್ಲ. ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದ ಅವಸಾನದ ಬಳಿಕ ಮರಾಠ ರಾಜರು, ಮೈಸೂರಿನ ಒಡೆಯರ್ ರಾಜರು, ನಾಯಕರು ಆಳ್ವಿಕೆಗೆ ಬಂದರು. ಅವರ ಕಾಲದಲ್ಲಿ ಒಂದಷ್ಟು ಸ್ವತಂತ್ರ ಗ್ರಂಥಗಳು ರಚನೆಯಾದವು. ಕ್ರಮೇಣ ಬ್ರಿಟಿಷ್ ಸಾಮ್ರಾಜ್ಯದ ಹಿಡಿತ ಹೆಚ್ಚುತ್ತಾ ಹೋದಂತೆಲ್ಲ ಸಂಸ್ಕೃತದಲ್ಲಿ ಸಂಗೀತ ಶಾಸ್ತ್ರ ಗ್ರಂಥಗಳನ್ನು ಸ್ವತಂತ್ರವಾಗಿ ಬರೆಯುವ ಸಂಪ್ರದಾಯವೇ ನಿಂತು ಹೋದಂತಾಯಿತು. ಬದಲಾಗಿ ಕೆಲವಷ್ಟು ಗ್ರಂಥಗಳಲ್ಲಿ ಉಳಿದು ಬಂದ ಲಕ್ಷಣಗಳನ್ನು ಸಂಕಲಿಸಿದಂತಹ ಸಂಗ್ರಹ ಗ್ರಂಥಗಳು ಸಂಗ್ರಹ ಚೂಡಾಮಣಿ, ಸಾರ ಸಂಗ್ರಹ, ಭರತ ಸಂಗ್ರಹ ಎಂಬಿತ್ಯಾದಿ ಹೆಸರುಗಳಲ್ಲಿ ಹೇರಳವಾಗಿ ರಚನೆಯಾದವು. ಅದರಲ್ಲೂ ಹಸ್ತಾಭಿನಯ ಮತ್ತು ಅಂಗೋಪಾಂಗ ಭೇದಗಳನ್ನು ಉಲ್ಲೇಖಿಸಿ ಆವರೆಗೆ ಇದ್ದ ಶಾಸ್ತ್ರಲಕ್ಷಣವನ್ನ ಬರೆದಿಟ್ಟವರು ಹೆಚ್ಚು ಮಂದಿ. ಅಂದರೆ ಗ್ರಂಥ ರಚನೆಯಲ್ಲಿ ಸ್ವಂತಿಕೆಯೂ ಕಡಿಮೆ ಮತ್ತು ಲಕ್ಷಣ ರಚನೆಯಲ್ಲಿ ಪ್ರೌಢಿಮೆಯೂ ಕಡಿಮೆ. ಹಾಗೆಂದು ಸಂಗ್ರಹ ಎಂಬ ಹೆಸರಿನ ಗ್ರಂಥಗಳೆಲ್ಲವೂ ತೀರಾ ಅರ್ವಾಚೀನವೆನ್ನಲೂ ಆಗದು. ಉದಾಹರಣೆಗೆ ಹೊಯ್ಸಳ ಅರಸ ಮೂರನೇ ಬಲ್ಲಾಳನ ಆಶ್ರಯದಲ್ಲಿದ್ದಂತಹ ಅಲಂಕಾರಿಕ ಶೈವಾಚಾರ್ಯ ವಿದ್ಯಾಚಕ್ರವರ್ತಿಯ ಭರತ ಸಂಗ್ರಹ ಎಂಬ ಗ್ರಂಥ 14ನೇ ಶತಮಾನದ್ದು. ಅದಾಗಿ ಚೆರುಕುರಿ ಲಕ್ಷ್ಮೀಧರನ ಭರತಶಾಸ್ತ್ರ ಗ್ರಂಥ 16ನೇ ಶತಮಾನದ್ದು. ಇದರ ಹಸ್ತಪ್ರತಿ ಪುಣೆಯ ಭಂಡಾರ್ಕರ್ ಗ್ರಂಥಾಲಯದಲ್ಲಿದೆ. ಹೀಗೆ ಸಂಗ್ರಹ ಗ್ರಂಥಗಳಲ್ಲಿ ಕೆಲವಷ್ಟು 4-5 ಶತಮಾನ ಹಳೆಯವು. ಆದರೆ ಬಹುತೇಕ ಸಂಗೀತವೆನ್ನುವ ಗೀತಾ, ತಾಳ, ವಾದ್ಯ, ನೃತ್ಯ ವಿಷಯದ ಸಂಗ್ರಹ ಗ್ರಂಥಗಳು ಬಂದದ್ದು ತೀರಾ ಇತ್ತೀಚೆಗಿನ, ಅಂದರೆ 2-3 ಶತಮಾನಗಳಲ್ಲಿ ಎಂಬುದಂತೂ ಸತ್ಯ. ತಂಜಾವೂರಿನಲ್ಲಿದ್ದಂತಹ ಮರಾಠ ರಾಜರ ಆಶ್ರಯದಲ್ಲಿದ್ದಂತಹ ವಿದ್ವಾಂಸ ಉಟಕೆ ಗೋವಿಂದಾಚಾರ್ಯನ ಸಂಗೀತ ಸಂಗ್ರಹ ಉದ್ಗ್ರಂಥದ ನಾಟ್ಯಶಾಸ್ತ್ರ ಸಂಗ್ರಹ 1750ನೇ ಇಸವಿಯದ್ದು. ಮರಾಠಿ ಪಾಠ್ಯ ಸಹಿತವಾಗಿರುವಂತಹ ಈ ಕೃತಿಯು ಪಂಡಿತ ವಾಸುದೇವ ಶಾಸ್ತ್ರಿಗಳ ಸಂಪಾದನೆಯಲ್ಲಿ ತಂಜಾವೂರು ಸರಸ್ವತಿ ಮಹಲ್ ಗ್ರಂಥಾಲಯದ ವತಿಯಿಂದ 2 ಸಂಪುಟಗಳಲ್ಲಿ ಪ್ರಕಟವಾಗಿದೆ. ಶಾಂಗದೇವನ ಸಂಗೀತ ರತ್ನಾಕರ, ದೇವಣಾಚಾರ್ಯನ ಸಂಗೀತ ಮುಕ್ತಾವಳಿ, ಭಲ್ಲಟನ ಶೃಂಗಾರ ಶೇಖರ, ದಾಮೋದರನ ಸಂಗೀತ ದರ್ಪಣ, ವೇದಸೂರ್ಯ ಸಂಗೀತ ಮಕರಂದ ಮೊದಲಾದ ಗ್ರಂಥಗಳ ಆಧಾರದಿಂದ ರಚಿತವಾದ ಗ್ರಂಥವಿದು. ನಾಟ್ಯೋತ್ಪತ್ತಿಯಿಂದ ಮೊದಲುಗೊಂಡು ನೃತ್ಯ ನಾಟ್ಯಾದಿ ವಿವಿಧ ಪರಿಭಾಷೆಗಳು, ನಾಟ್ಯಧರ್ಮಿ, ಲೋಕಧರ್ಮಿ, ಅಂಗೋಪಾಂಗ ಅಭಿನಯಗಳು, ಸ್ಥಾನಕ, ಚಾರಿ ಲಕ್ಷಣಗಳು, ನಕ್ಷತ್ರ, ಗ್ರಹ, ರಾಶಿ, ಪ್ರಾಣಿ, ಪಕ್ಷಿ, ದಶಾವತಾರ, ಸ್ವರ, ರಾಗಾಭಿನಯ ಹಸ್ತಗಳು, ನವಗ್ರಹ ಹಸ್ತಗಳು ಇತ್ಯಾದಿ ವಿವಿಧ ಹಸ್ತಾಭಿನಯ ಭೇದಗಳನ್ನು ಇದರಲ್ಲಿ ಕಾಣಬಹುದು. ನಾಟ್ಯಶಾಸ್ತ್ರದ ಮತ್ತು ಭರತೋತ್ತರ ಕಾಲದ ಸ್ಥಾನಕ ಚಾರಿಗಳ ವಿವರಗಳು ಇವೆ. ಆದರೆ ಹಸ್ತಾಭಿನಯದ ಲಕ್ಷಣಗಳನ್ನು ಗಮನಿಸಿದಾಗ ನಂದಿಕೇಶ್ವರನ ಪರಂಪರೆಯನ್ನ ಅನುಸರಿಸಿದ ಹಾಗೆ ಕಾಣುತ್ತದೆ. ವಿಶೇಷವೆಂದರೆ ಸಂಗೀತ ರತ್ನಾಕರೆ ಎಂದೇ ವಿವೇಚಿಸಿ ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ ಎಂಬ ಪ್ರಸಿದ್ಧ ಶ್ಲೋಕವನ್ನ ಗ್ರಂಥಾರಂಭಕ್ಕೆ ಹೇಳಿದೆ. ಇದೇ ರೀತಿಯಾಗಿ ಹಲವು ಗ್ರಂಥ ಲಕ್ಷಣಗಳನ್ನು ಆಯ್ದು ಸಂಕಲಿಸಿದ ಮುಮ್ಮಡಿ ಚಿಕ್ಕ ಭೂಪಾಲರ ಅಭಿನವ ಭರತ ಸಾರ ಸಂಗ್ರಹ 1660 ಮತ್ತು 70ನೇ ಇಸವಿಯದ್ದು. ಈ ಗ್ರಂಥದ ಕುರಿತಾದ ಸಂಚಿಕೆಯೊಂದು ಶಾಸ್ತ್ರರಂಗದ ಮೊದಲನೇ ದಾಕ್ಷಿಣಾತ್ಯ ಭಾಗದಲ್ಲಿದೆ. ಬಹಳಷ್ಟು ಸಂಗ್ರಹ ಗ್ರಂಥಗಳು 18ನೇ ಅಥವಾ 19ನೇ ಶತಮಾನದ ಆಸುಪಾಸಿನಲ್ಲಿ ರಚಿತವಾಗಿರುವಂಥವು. ಕರ್ಣಪೂರ್ಣ ಭರತಶಾಸ್ತ್ರ ಗ್ರಂಥ ಹಸ್ತಾಭಿನಯ, ತಾಳ, ಗೀತದ ಕುರಿತಾದ ಕೃತಿ. ಭೂಧರ ರಾಜಯ್ಯ ದೀಕ್ಷಿತರು ಬರೆದಂತಹ ಭರತಾರ್ಥ ಚಂದ್ರಿಕಾ ತೆಲುಗು ಲಿಪಿಯಲ್ಲಿ ಮೈಸೂರು ಹಸ್ತಪ್ರತಿ ಸಂಗ್ರಹಾಲಯದಲ್ಲಿದೆ. ವೆಂಕಟರಾಮ ಎಂಬ ಲಾಕ್ಷಣಿಕನು ಬರೆದ ಸಕಲ ಭರತ ಸಾರ ಸಂಗ್ರಹ ತೆಲುಗು ಲಿಪಿಯಲ್ಲಿದೆ. ಅಂತೆಯೇ ಹರಿವಲ್ಲಭನ ಸಂಗೀತ ಸಾರ 1735ರ ಕಾಲದ್ದು. ನೃತ್ಯ, ಗೀತ, ವಾದ್ಯ, ತಾಳ ವಿಷಯಕವಾದಂತಹ ಈ ಗ್ರಂಥದ ಹಸ್ತಪ್ರತಿ ಜೋಧಪುರದ ಮಹಾರಾಜ ಮಾನ್ಸಿಂಗ್ ಪುಸ್ತಕಾಲಯದಲ್ಲಿದೆ. ಸಂಗೀತ ಸಾರ ಸಂಗ್ರಹ ಎಂಬ ಕೃತಿಯೊಂದು ನೇಪಾಳದ 17ನೇ ಶತಮಾನದ ಅರಸ ಜಗಜ್ಯೋತಿರ್ಮಲನ ಕೃತಿ. ಮುಡಂಬಿ ನರಸಿಂಹಾಚಾರ್ಯನ ಕೃತಿ ಭರತಾರ್ಣವ ಸಂಗ್ರಹ 1740ನೇ ಇಸವಿಯದ್ದು. ಸೀತಾರಾಮಶಾಸ್ತ್ರಿಗಳ ಸಂಕಲನದ ತೆಲುಗು ಗ್ರಂಥ ಭರತ ಸಂಗ್ರಹಮು 1908ನೇ ಇಸವಿಯದ್ದು. ಇವ್ಯಾವ ಗ್ರಂಥಗಳು ಪ್ರಕಟಗೊಂಡಿಲ್ಲ. ಇನ್ನು ಅಪ್ಪಲಾಚಾರ್ಯರ ಸಂಸ್ಕೃತ ತಮಿಳು ಲಿಪಿಯ ಸಂಗೀತ ಸಂಗ್ರಹ ಚಿಂತಾಮಣಿ 1825 1834ನೇ ಇಸವಿಯ ಅವಧಿಯದ್ದು. ತಾಳ, ನೃತ್ಯ ಇತ್ಯಾದಿ ವಿಷಯಗಳನ್ನು ಚರ್ಚಿಸುವ ಮಲಯಾಳ ಮತ್ತು ಸಂಸ್ಕೃತ ಲಿಪಿಯ ಹಸ್ತಪ್ರತಿಯಲ್ಲಿರುವಂತಹ ಇದು ಅಡ್ಯಾರ್ ಗ್ರಂಥಾಲಯದಲ್ಲಿದೆ. ಚಂದ್ರಶೇಖರ ಎಂಬುವನ ಹೆಸರಿನಲ್ಲಿ ಅಂಗಲಕ್ಷಣ ನಿರೂಪಣವೆಂಬ ಹೆಸರಿನ ತೆಲುಗು ಲಿಪಿಯ ಟೀಕೆಯ ಗ್ರಂಥದ ಹಸ್ತಪ್ರತಿ ಇದೆ. ಇದು ಭರತಾಚಾರ್ಯ ಪ್ರಶಂಸಾ, ನಾಟ್ಯ ಪ್ರಸಂಗ, ನಾಟ್ಯಶಾಲೆ, ಸಭಾಲಕ್ಷಣಗಳು, ಪಾತ್ರಲಕ್ಷಣಗಳು, ನೇಪಥ್ಯ, ಕಿಂಕಿಣಿ, ಶಿರಸ್ಸು, ವಕ್ಷ, ಪಾರ್ಶ್ವ, ಗ್ರೀವ, ಕಟಿ, ಪಾದ, ಅಭಿನಯ ಹಾಗೂ ನೃತ್ತಹಸ್ತಗಳು ಮೊದಲಾದ ಇನ್ನೂ ಹಲವು ಅಂಗೋಪಾಂಗ ಅಭಿನಯ ಲಕ್ಷಣಗಳನ್ನು ಸಂಗ್ರಹಿಸಿದ ಕೃತಿಯಾಗಿದೆ. ಬಂಗಾಳದ ಘನಶ್ಯಾಮದಾಸ ಅಥವಾ ನರಹರಿ ಚಕ್ರವರ್ತಿಯ ಸಂಗೀತ ಸಾರ ಸಂಗ್ರಹ ಎಂಬ ಕೃತಿಯೂ ಇದೆ. 18ನೇ ಶತಮಾನದ ಆದಿಯಲ್ಲಿ ರಚನೆಗೊಂಡ ಗ್ರಂಥವಿದು. ಇದು ಪ್ರಕಟಣೆಯ ಭಾಗ್ಯ ಕಂಡ ಕೃತಿ. ಈಗಾಗಲೇ ಶಾಸ್ತ್ರ ಗ್ರಂಥದ ಒಂದು ಓಢಮಾಗದಿಯ ಸಂಚಿಕೆಯಲ್ಲಿ ಇದನ್ನು ವಿವೇಚಿಸಿದ್ದೇವೆ. ಇನ್ನೊಂದು ಪ್ರಕಟಿತವಾದ ಕೃತಿ ಕವಿ ಪಾರ್ತಿಸುಬ್ಬನ ಸಂಕಲನದ ಯಕ್ಷಗಾನ ಸಭಾಲಕ್ಷಣ. ಯಕ್ಷಗಾನದ ಪೂರ್ವರಂಗಕ್ಕೆಂದೇ ಬರೆಯಲಾದ ಇಲ್ಲವೇ ಪೂರ್ವರಂಗದ ಲಕ್ಷಣಗಳನ್ನು ಒಂದೆಡೆ ಸಂಕಲಿಸಿ ಅದಕ್ಕೆ ಒಂದಷ್ಟು ಪ್ರಾಚೀನ ಶ್ಲೋಕಗಳನ್ನು ಸೇರಿಸಿ ಸಂಗ್ರಹಿಸಲ್ಪಟ್ಟ ಗ್ರಂಥವಿದು. 18ನೇ ಶತಮಾನ ನಂತರದ ಸಂಗ್ರಹ ಕೃತಿಗಳಲ್ಲಿ ಕೆಲವನ್ನು ಯಾರು ಬರೆದದ್ದೆಂದೇ ತಿಳಿಯುವುದಿಲ್ಲ. ಅವುಗಳ ಪೈಕಿ ಹಸ್ತಲಕ್ಷಣ ಭೇದ ಮತ್ತು ವಿನಿಯೋಗ ಮುಖ್ಯವಾದಂತಹ ಗ್ರಂಥ ಭರತ ಸರ್ವಾರ್ಥ ಸಂಗ್ರಹ. ಅನೇಕಾನೇಕ ಹೊಸ ಹೆಸರುಳ್ಳ ವಿವಿಧ ರೀತಿಯ ಹಸ್ತಗಳು ಇದರಲ್ಲಿವೆ. ಆದರೆ ಇವೆಲ್ಲವೂ ಈಗಾಗಲೇ ಪ್ರಾಚೀನ ಗ್ರಂಥಗಳು ಹೇಳಿದ ವಿವಿಧ ಹಸ್ತಗಳನ್ನು ಜೋಡಿಸಿ ಹಿಡಿದ ಮಿಶ್ರ ಪ್ರಕಾರಗಳಾಗಿವೆ. ಇದೇ ರೀತಿಯಲ್ಲಿ ಸಕಲ ಭರತ ಸಾರ ಸಂಗ್ರಹ ಗ್ರಂಥ, ಇದರ ವಿವಿಧ ಹಸ್ತಲಕ್ಷಣಗಳು, ಅಂಗೋಪಾಂಗ ಅಭಿನಯ ಭೇದಗಳು ಹಾಗೂ ಅವುಗಳ ವಿನಿಯೋಗಗಳನ್ನು ನೋಡಿದರೆ ಸ್ವಲ್ಪ ಮಟ್ಟಿಗೆ ಸಂಗೀತ ರತ್ನಾಕರವನ್ನು ಹೊಂದಿಕೊಂಡಂತೆ ಭರತಾರ್ಣವ, ಅಭಿನಯದರ್ಪಣವೇ ಮುಂತಾದ ನಂದಿಕೇಶ್ವರ ರಚಿತ ಗ್ರಂಥ ಪರಂಪರೆಯಿಂದ ಬಹುಮಟ್ಟಿಗೆ ಪ್ರಭಾವಿತವಾಗಿ ಲಕ್ಷಣಗಳನ್ನು ಸಂಕಲಿಸಿದೆ ಎಂದೇ ಅನಿಸುತ್ತದೆ. ಮೈಸೂರು ಹಸ್ತಪ್ರತಿ ಸಂಶೋಧನಾಲಯದಲ್ಲೂ ಭರತಸಾರ ಸಂಗ್ರಹವೆಂಬ ಕೃತಿಯೊಂದಿದೆ. ಇದೇ ರೀತಿಯಾದ ತೆಲುಗು ಕರ್ನಾಟಕ ಸೀಮೆಗೆ ಒಪ್ಪುವಂತಿರುವ ಅನಾಮಿಕ ಲಾಕ್ಷಣಿಕನ ತೆಲುಗು ಲಿಪಿಯ ಗ್ರಂಥ Bharata Kalpalata Manjari 1887ರಲ್ಲಿ ಸುಬ್ಬಶಾಸ್ತ್ರಿ ಮತ್ತು ಅಂಕಾಜಿ ಶಾಸ್ತ್ರಿ ಅವರ ಸಂಪಾದನೆಯಲ್ಲಿ ಇದು ಪ್ರಕಟಗೊಂಡಿದೆ. ಸರಸ್ವತಿ ಪ್ರಾರ್ಥನಾ, ಅಂಬಾ ಪ್ರಾರ್ಥನಾ, ಗುರು ಪ್ರಾರ್ಥನಾಗಳಿಂದ ಆರಂಭಗೊಳ್ಳುವ ಈ ಗ್ರಂಥ ಭಾವರಸ ಪ್ರಕರಣ, ನಾಯಿಕಾ ನಾಯಕ ಪ್ರಕರಣ, ಶೃಂಗಾರಾದಿ ರಸಭೇದ ಲಕ್ಷಣ, ಸ್ವರ, ತಾಳ, ಶ್ರುತಿ, ಪ್ರಬಂಧ, ರಾಗ, ಲಯ, ವಿವಿಧ ಜಾತಿಯ ಸೂಳಾದಿ ತಾಳಗಳು, ಪೂರ್ವರಂಗ, ರಂಗಾದಿ ದೇವತಾ ಪ್ರಾರ್ಥನಾ, ರಂಗಮಂಟಪ ಲಕ್ಷಣ, ಸಭಾನಾಯಕ, ಮಂತ್ರಿ, ಸಾಮಾಜಿಕ, ಬೃಂದ, ಗಾಯಕ, ವಾದಕ, ಮಾರ್ದಂಗಿಕ, ನಟಿ ಲಕ್ಷಣಗಳು, ವಿವಿಧ ಧ್ಯಾನ ಶ್ಲೋಕಗಳು, ಪಾತ್ರ ಪ್ರವೇಶ, ನೇಪಥ್ಯ, ಕಿಂಕಿಣಿ, ವಾದ್ಯ, ಅಭಿನಯ, ನಟನಾರಂಭ ಲಕ್ಷಣ, ಚತುರ್ವಿಂಶತಿ ನಾಟ್ಯ, ಪೂರ್ವರಂಗ, ಅಷ್ಟದಿಕ್ಪಾಲಕ ಪುಷ್ಪಾಂಜಲಿ, ಪ್ರಾರ್ಥನೆ, ಚೂರ್ಣಿಕೆ, ಅಸಂಯುತಾದಿ ನಾನಾರ್ಥ ಹಸ್ತಭೇದಗಳು ಮತ್ತು ವಿನಿಯೋಗಗಳು, ಚಾರಿ, ರೇಖಾ, ಬಾಂಧವ್ಯ ಹಸ್ತ, ದಶಾವತಾರಾದಿ ವಿವಿಧ ರೀತಿಯ ಹಸ್ತಾಭಿನಯಗಳು, ಶಿರ, ದೃಷ್ಟಿ, ಗ್ರೀವಾಭೇದಗಳು, ವಿವಿಧ ರೀತಿಯ ನಾಟ್ಯ ದ್ವಾದಶಾಂಗಗಳೆಂಬ ಅರ್ವಾಚೀನ ಕ್ರಮಗಳು, ಹೀಗೆ ಕ್ರಮಬದ್ಧವಾಗಿ ವಿಷಯ ವಿವರಣೆಯುಳ್ಳ ಅಧ್ಯಾಯಗಳನ್ನು ಹೊಂದಿದೆ. ಹೆಚ್ಚು ಕಡಿಮೆ ಇದೇ ಗ್ರಂಥದ ಲಕ್ಷಣ ಮಾದರಿಗಳನ್ನೇ ಯಥಾವತ್ತು ಹೋಲುವಂತಹ ಮತ್ತೊಂದು ಗ್ರಂಥ ಬೆಂಗಳೂರಿನ ಹಲಸೂರಿನ ಸೋಮೇಶ್ವರ ದೇವಾಲಯದಲ್ಲಿ ಘನ ನಾಯಿಕಾ ಸಾನಿಯಾಗಿ ಸೇವೆ ಸಲ್ಲಿಸಿದ ವೆಂಕಟ ಸುಂದರ ಸಾನಿಯ ರಸಿಕ ಜನ ಮನೋಲ್ಲಾಸಿನಿ ಸಾರ ಸಂಗ್ರಹ ಭರತಶಾಸ್ತ್ರಮು. ಇದನ್ನು ಮೈಸೂರು ಅರಸರ ಮುಂದಾಳತ್ವದಲ್ಲಿ 1906 ಮತ್ತು 8ನೇ ಇಸವಿಯ ಮಧ್ಯಭಾಗದಲ್ಲಿ ಸುಬ್ಬ ನರಸಿಂಹಶಾಸ್ತ್ರಿ ಅವರ ಸಂಪಾದಕತ್ವದಲ್ಲಿ ಪ್ರಕಟಿಸಲಾಗಿತ್ತು. ಸಾಕಷ್ಟು ಲಕ್ಷಣ ಶೈಥಿಲ್ಯವಿರುವ ಮತ್ತು ವಿಷಯ ವಿವರಗಳಲ್ಲಿ ಸಂಪೂರ್ಣವೆನ್ನಲಾಗದ ಕೃತಿ ಇದು. ಆದರೂ 19-20ನೇ ಶತಮಾನದ ಮಹತ್ವದ, ಅದರಲ್ಲೂ ಕೊನೆಯ ಬಹುಮುಖ್ಯ ಆಚಾರ್ಯ ಕೃತಿ ಎಂಬಂತೆ ಇದನ್ನ ಪರಿಗಣಿಸಿಕೊಂಡು ಬರಲಾಗುತ್ತಿದೆ. ಕಾರಣ, ಇದು ಯಕ್ಷಗಾನದ ಕಲಾವಿದರ ಸಹಿತ ಅನೇಕರಿಗೆ ಭರತಶಾಸ್ತ್ರವೆಂಬ ಮಟ್ಟಿಗೆ ದೊರಕಿದ ಗ್ರಂಥವಾಗಿದೆ. ಇದರ ಅಧ್ಯಾಯಗಳು ಕ್ರಮವಾಗಿ ಕವಿತ್ವ ಲಕ್ಷಣಂ, ನಾಟಕ ಸಂವಿಧಾನಂ, ಸಂಗೀತಶಾಸ್ತ್ರಂ, ನಾಟ್ಯಾಭಿನಯ ಶಾಸ್ತ್ರಂ, ಅಂದರೆ ಕವಿತ್ವ, ದಶರೂಪಕಕ್ಕೆ ಸಲ್ಲುವಂತಹ ಲಕ್ಷಣಗಳು, ರಾಗ, ಗೀತ, ತಾಳ, ಅಭಿನಯ, ನೃತ್ಯದ ಬಗ್ಗೆ ಚರ್ಚಿಸಿದೆ. ಅದರಲ್ಲೂ ನಾಟ್ಯಾಭಿನಯ ಶಾಸ್ತ್ರಮು ಎನ್ನುವಂತಹ 4ನೇ ಅಧ್ಯಾಯ ಬಹುತೇಕ ಭರತಕಲ್ಪಲತಾ ಮಂಜರಿಯನ್ನೇ ಎಲ್ಲಾ ರೀತಿಯಲ್ಲೂ ಹೋಲುತ್ತದೆ. ಇವೆರಡೂ ಗ್ರಂಥಗಳ ಲಕ್ಷಣಗಳನ್ನ ನಾವು ಗಮನಿಸಿದಾಗ ಸಂಗೀತ ರತ್ನಾಕರ, ಅಭಿನಯದರ್ಪಣ, ಭರತಾರ್ಣವ, ಸಂಗೀತ ಮುಕ್ತಾವಳಿ ಮೊದಲಾದ ಇನ್ನೂ ಅನೇಕಾನೇಕ ಗ್ರಂಥಗಳಿಂದ ಪ್ರೇರಣೆ ಪಡೆದದ್ದು ಮತ್ತು ಅಲ್ಲಿಲ್ಲಿ ದೊರಕಿದಂತಹ ಲಕ್ಷಣಗಳನ್ನ ಒಟ್ಟಾಗಿ ನಕಲಿಸಿದ್ದು ವೇದ್ಯವಾಗುತ್ತದೆ. ಹಾಗೆಂದೇ ನಾಟ್ಯ ದ್ವಾದಶಾಂಗವೇ ಮೊದಲಾದ ಕೆಲವು ವಿಭಾಗಗಳಲ್ಲಿ ಸ್ಪಷ್ಟತೆಯ ಕೊರತೆ ಕಾಣುತ್ತದೆ. ಇವೆರಡೂ ಗ್ರಂಥಗಳು ಹೇಳುವಂತಹ ನಾಟ್ಯ ಎಂಬ ಎಲ್ಲ ವಿವರಗಳು ರಂಗಭೂಮಿಯದ್ದಲ್ಲ, ಬದಲಾಗಿ ನೃತ್ಯಗಳೇ ಆಗಿವೆ ಎನ್ನುವುದನ್ನ ಮರೆಯುವಂತಿಲ್ಲ.
ಒಟ್ಟಿನಲ್ಲಿ ಪೂರ್ವಸೂರಿಗಳ ಗ್ರಂಥಗಳಲ್ಲಿನ ಅಂಶಗಳನ್ನು ಪ್ರತಿ ಮಾಡಿಟ್ಟಂತೆ ತೋರುವ ಅರ್ವಾಚೀನವಾದಂತಹ ಸಂಗ್ರಹ ಕೃತಿಗಳು ಇವು. ಹೀಗಾಗಲು ಕಾರಣ ಗೀತಾ, ವಾದ್ಯ, ನೃತ್ಯಶಾಸ್ತ್ರಗಳಲ್ಲಿ ಆವರೆಗೂ ಇದ್ದ ಎಷ್ಟೋ ವಿಷಯಗಳು 17ನೇ ಶತಮಾನದಿಂದ ಈಚೆಗೆ ಪ್ರಯೋಗ ಪರಂಪರೆಯಲ್ಲಿ ಶಿಥಿಲವಾಗಿ ಹೋದದ್ದು. ಹಾಗಾಗಿಯೇ ಪರಿಭಾಷೆಗಳು ಕೂಡ ಕಳಾಹೀನವಾಗಿ ಬಿಡುತ್ತವೆ. ಸಾಕಷ್ಟು ಲಕ್ಷಣಗಳು, ಉಲ್ಲೇಖಗಳು ಮಿಶ್ರವೆನಿಸುವಂತಹ ರೀತಿಯಲ್ಲಿ ಕಂಡುಬರುತ್ತವೆ. ಎಷ್ಟೋ ಗ್ರಂಥಗಳಲ್ಲಿ ಅವವೇ ಲಕ್ಷಣಗಳು ನಕಲು ಪ್ರತಿಯೆಂಬಷ್ಟು ಕಂಡುಬರುತ್ತವೆ. ಇಷ್ಟೇ ಅಲ್ಲ, ದೇವದಾಸಿ, ರಾಜದಾಸಿ ಮೊದಲಾದಂತಹ ಕುಲವೃತ್ತಿಯಲ್ಲೂ ಕೂಡ ಹಲವು ಬದಲಾವಣೆಗಳು ಘಟಿಸುತ್ತವೆ. ಆವರೆಗೂ ದೇವದಾಸಿ ಮನೆತನ ಮತ್ತು ಅವರ ಕಲೆಗೆ ಇದ್ದ ಉನ್ನತ ಸ್ಥಾನಮಾನಗಳ ವ್ಯತ್ಯಾಸ ಕ್ರಮೇಣ ಕುಗ್ಗುತ್ತಾ ಹೋಗುವುದನ್ನು ಕೂಡ ಮನಗಾಣಬಹುದು. ತಂಜಾವೂರಿನ ತುಳಜ ಮಹಾರಾಜರ ಸಂಗೀತ ಸಾರಾಮೃತ ಗ್ರಂಥದ ಬಳಿಕವಂತೂ ಸ್ವತಂತ್ರವೆನಿಸುವಂತಹ ಪ್ರೌಢ ರಚನೆಗಳು ಕಾಣಸಿಗುವುದೇ ವಿರಳ. ಇದಕ್ಕೆ ಮುಖ್ಯ ಕಾರಣವೆಂದರೆ ಬ್ರಿಟಿಷ್ ಮಿಷನರಿಗಳ ಆಡಳಿತದಲ್ಲಿ ಭಾರತೀಯ ದೇವಾಲಯ ಮತ್ತು ರಾಜಪ್ರಭುತ್ವಕ್ಕೆ ಒದಗಿದಂತಹ ಆಪತ್ತು. ಪರಿಣಾಮವಾಗಿ ಆವರೆಗೆ ಉಳಿದು ಬಂದಂತಹ ಕಲೆಯನ್ನ ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಪೋಷಿಸಿ ರಕ್ಷಿಸಿಟ್ಟುಕೊಳ್ಳುವ ಸವಾಲು ಪ್ರಧಾನವಾಗಿ ಎಲ್ಲರಿಗೂ ಎದುರಾಗಿತ್ತು. ದೇವಾಲಯ ನಿರ್ಮಾಣಗಳಲ್ಲೂ ಆ ಮೊದಲಿನ ಕಾಲಗಳಲ್ಲಿ ಕಾಣಬಹುದಾದಂತಹ ಶಿಲ್ಪಗಳ ಸೊಬಗು ಬಹುತೇಕ ಮರೆಯಾಗಿ ಬಿಡುವುದನ್ನು ಗಮನಿಸಬಹುದು. ಒಟ್ಟಿನಲ್ಲಿ ಬ್ರಿಟಿಷರ ಆಡಳಿತದ ಅವಧಿ ಕಲೆ ಸಂಸ್ಕೃತಿಯ ಪಾಲಿಗೆ ಕರಾಳ ರಾತ್ರಿಯಾಗಿ ಬರೋಬ್ಬರಿ ಕಲೆಯನ್ನ 2 ಶತಮಾನಗಳ ಕಾಲ ಕಾಡಿಬಿಟ್ಟಿತು. ಜೊತೆಗೆ ನೃತ್ಯ ನಿಷೇಧ ಕಾಯ್ದೆಯ ಕಟ್ಟುಪಾಡು ಲಕ್ಷ್ಯ ಲಕ್ಷಣ ಗ್ರಂಥಗಳ ಸರಾಗವಾದ ಹರಿಯುವಿಕೆಗೆ ದೊಡ್ಡ ತಡೆಗೋಡೆಯಾಗಿತ್ತು. ಹೀಗಿದ್ದು ಅವು ತಮ್ಮ ಕಲೆಯ ಸಂಪತ್ತನ್ನ ಉಳಿಸಿ ಬೆಳೆಸಲು ಹಿಂದೇಟು ಹಾಕಿಲ್ಲ, ಯಥಾಸಾಧ್ಯ ಪ್ರಯತ್ನಿಸಿದೆ. ಪ್ರಾಚೀನರ ಕೆಲಸಗಳನ್ನ ಗುರುತಿಸಿಕೊಂಡೇ ಅವುಗಳನ್ನ ಹೊಕ್ಕು ಬಳಸಿ ಬರೆದಿವೆ, ಉಳಿಸಿವೆ, ಬೆಳೆಸಿವೆ. ಇಂಥ ಧ್ಯೇಯ ಕಲಾಪ್ರೀತಿ ನಮ್ಮ ಇಂದಿನ ದಿನಗಳನ್ನು ಪೋಷಿಸಿದೆ. ಅದಕ್ಕೆ ನಾವು ಋಣಿಯಾಗಿರೋಣ ಮತ್ತು ಆ ಸಂಸ್ಕೃತಿ ರಕ್ಷಣೆಯ ಗ್ರಂಥ ಪೋಷಣೆಯ ಆಶಯ ನಮ್ಮ ಜೀವನದಲ್ಲೂ ಇರಲಿ ಅಲ್ವೇ? ಇಂಥ ಶಾಸ್ತ್ರ ಸಂಪತ್ತಿನೆಡೆಗೆ ಪಕ್ಷಿನೋಟವನ್ನ ಮಾಡ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಾವು ಸಂಧಿಸೋಣವೇ? ಈ ಬಗೆಯಾದ ಇನ್ನೂ ಹಲವು ಸಂಚಿಕೆಗಳನ್ನು ಕಾಣಲು ನಮ್ಮ ಯೂಟ್ಯೂಬ್ ಚಾನಲ್ ನೂಪುರ ಭ್ರಮರಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೂಲ್ಯ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರೆಯದಿರಿ. ಇಂಥ ಅನೇಕ ಗ್ರಂಥಗಳ ಬಗ್ಗೆ ವಿವರವಾದ ಓದು, ಅಧ್ಯಯನ, ತಿಳುವಳಿಕೆ ಬೇಕೆಂದವರು ನಮ್ಮ ಶಾಸ್ತ್ರರಂಗ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ನೋಂದಾಯಿಸಿಕೊಳ್ಳಿ ಹಾಗೂ ನೂಪುರ ಭ್ರಮರಿಯ ವಿವಿಧ ಲೇಖನ ಗ್ರಂಥಗಳನ್ನು ಓದಲು ಮರೆಯದಿರಿ. ನಮಸ್ಕಾರ.
ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.